Akashvani Hassan.
ವಿಭಿನ್ನ ಕ್ಷೇತ್ರಗಳಲ್ಲಿ ಅನುಕರಣೀಯವಾಗಿ ಕಾಯಕ ಮಾಡುತ್ತಿರುವ ವ್ಯಕ್ತಿಗಳನ್ನು ಪರಿಚಯಿಸುವ ಕಾರ್ಯಕ್ರಮ ಆಕಾಶದೀಪ.
ಪ್ರೀತಿಯ ಕೇಳುಗರೆ, ನಿಮ್ಮೆಲ್ಲರಿಗೂ ನಮಸ್ಕಾರ. ಇಂದಿನ ಆಕಾಶದೀಪ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಕೇಳಿ ನಿವೃತ್ತ ಮುಖ್ಯೋಪಾಧ್ಯಾಯರು ಹಾಗೂ ಸಮಾಜಮುಖಿ ಕೆಲಸಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಹಾಸನದ ಬೀರೇಗೌಡ ಇವರೊಂದಿಗೆ ಸಂದರ್ಶನ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇವತ್ತಿನ ಆಕಾಶದೀಪ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸಮಾಜದಲ್ಲಿ ಅವರ ವೃತ್ತಿಯ ಜೊತೆಗೆ ಬೇರೆ ಬೇರೆ ಅಂದ್ರೆ ಸಮುದಾಯದ ಬೆಳವಣಿಗೆಗೆ, ಸಮುದಾಯದ ಒಳಿತಿಗೆ ಕೆಲಸ ಮಾಡ್ತಾ ಇರುವಂತಹ ಅನೇಕ ಹಿರಿಯರನ್ನ, ಮಾರ್ಗದರ್ಶಿ ವ್ಯಕ್ತಿತ್ವಗಳನ್ನ ಈ ಕಾರ್ಯಕ್ರಮದಲ್ಲಿ ಪರಿಚಯ ಮಾಡಿಸಿದೀವಿ. ಅಂತಹದೇ ವ್ಯಕ್ತಿತ್ವದ ಬೀರೇಗೌಡರು ಇವತ್ತು ನಮ್ಮ ಜೊತೆಗಿದ್ದಾರೆ. ಇವರು ನಿವೃತ್ತ ಮುಖ್ಯೋಪಾಧ್ಯಾಯರು, ಜೊತೆಗೆ ಸಮಾಜದ ಒಳಿತಿಗೆ ಕೆಲಸ ಮಾಡುವಂತಹ ಹತ್ತು ಹಲವು ಸಂಘಟನೆಗಳಲ್ಲಿ ತಮ್ಮನ್ನ ತೊಡಗಿಸ್ಕೊಂಡಿದ್ದಾರೆ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಇವರು ಶಿಕ್ಷಕರಾಗಿ ಮುಖ್ಯೋಪಾಧ್ಯಾಯರಾಗಿ ನಿವೃತ್ತಿಯಾಗುವ ಹೊತ್ತಿಗೆ ತಮಗೆ ಒಂದು ಕಂಡೀಷನ್ ಹಾಕೊಳ್ತಾರೆ, ಒಂದು ಊರಲ್ಲಿ ಎರಡು ವರ್ಷಕ್ಕಿಂತ ಹೆಚ್ಚಿರಂಗಿಲ್ಲ ಅಂತ. ಅಂದ್ರೆ ಸುಮಾರು ಹತ್ತಿಪ್ಪತ್ತು ಊರುಗಳಲ್ಲಿ ಕೆಲಸ ಮಾಡಿ ಅವರ ವ್ಯಕ್ತಿತ್ವವನ್ನ ಬಹಳಷ್ಟು ಶ್ರೀಮಂತಗೊಳಿಸಿದ್ದಾರೆ. ಯಾಕಂದ್ರೆ ಒಂದು ಊರು, ಒಬ್ಬ ವ್ಯಕ್ತಿಯ ಭೇಟಿ ನಮ್ಗೆ ಬಹಳಷ್ಟು ಅನುಭವಗಳನ್ನು ಕೊಡುತ್ತೆ. ಈ ತರದ ಅನುಭವಗಳು ವಿದ್ಯಾರ್ಥಿಗಳ ಜೀವನಕ್ಕಷ್ಟೇ ಅಲ್ಲ, ಸಮಾಜದ ಒಳಿತಿಗೂ ಕೂಡ ಸಹಕಾರಿಯಾಗುತ್ತೆ ಅಂತ ನನಗಂತೂ ಅನ್ಸುತ್ತೆ. ಇಂತಹ ಬೀರೇಗೌಡರು ಇವತ್ತು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ತಮ್ಗೆ.
Thank you.
ಎಂದಿನಂತೆ ನಮ್ಮ ಈ ಕಾರ್ಯಕ್ರಮ ನಿಮ್ಮ ಬಾಲ್ಯದೊಂದಿಗೆ ಆರಂಭ ಆಗುತ್ತೆ. ತಮ್ಮ ಊರು, ತಮ್ಮ ತಂದೆ ತಾಯಿ, ತಮ್ಮ ಮನೆತನ, ಕುಟುಂಬವನ್ನ ಪರಿಚಯ ಮಾಡಿಕೊಡಿ.
ನನ್ನ ಹುಟ್ಟೂರು ಹಂಪನಹಳ್ಳಿ, ಯರಗೋ ಅಂಚೆ, ದುದ್ದ ಹೋಬಳಿ. ಪ್ರಾಥಮಿಕ ಶಿಕ್ಷಣವನ್ನು ಹುಟ್ಟೂರಿನಲ್ಲೇ ಆರಂಭಿಸಿದ್ದು, ಜನತಾ ಪ್ರೌಢಶಾಲೆ. ಅಲ್ಲಿ ನಾನು ಮಾಧ್ಯಮಿಕ ಶಿಕ್ಷಣ ಮತ್ತು ಪ್ರೌಢ ಶಿಕ್ಷಣ ಪೂರೈಸಿ, ನಂತರ ಪಿ ಯು ಸಿ ಒಣೇಶ್ಪುರದಲ್ಲಿ ಜೂನಿಯರ್ ಕಾಲೇಜಿನಲ್ಲಿ, ಮತ್ತು ಒಂದು ಜೆ ಒ ಸಿ ಅಂತ ಹೇಳ್ಬಿಟ್ಟು ಒಂದು course, diploma in primary education ಅಂತ, ಅದು ಸಹ ಅಲ್ಲಿ ಮಾಡಿದೆ. ನಂತರ ನನ್ನ ಪದವಿಯನ್ನು ಹಾಸನದ ಕಲಾ ಕಾಲೇಜಿನಲ್ಲಿ ಮುಗಿಸಿದೆ. ನಂತರ ಶಿಕ್ಷಕನಾಗಿ ಕೆಲಸನ ಪ್ರಾರಂಭ ಮಾಡಿದೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸ್ಥಳೀಯ ಅಭ್ಯರ್ಥಿಯಾಗಿ ಕೆಲಸ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್
ನಂತರ ಗುತ್ತಿಗೆ ನೌಕರನಾಗಿ ಆಯ್ಕೆ ಆದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಆನೆಹಳ್ಳಿ ಅಂತ ಹೇಳ್ಬಿಟ್ಟು ಹಾಸನ ತಾಲೂಕು, ಅಲ್ಲಿ ಕೆಲಸ ಪ್ರಾರಂಭ ನಂದು.
ಹ್ಮ್ ತಮ್ಮ ತಂದೆ ತಾಯಿ ಏನ್ ಮಾಡ್ತಾ ಇದ್ರು?
ನಮ್ಮ ತಂದೆ ವ್ಯವಸಾಯಗಾರರು, ನಿಂಗೇಗೌಡ ಅಂತ.
ಹ್ಮ್ ಹ್ಮ್
ನಮ್ಮ ತಾಯಿ ಮನೆ ಕೆಲಸ ಮಾಡ್ಕೊಂಡು ವ್ಯವಸಾಯದಲ್ಲಿ ನಮ್ಮ ತಂದೆ ಜೊತೆ ಪಾಲ್ದಾರರಾಗಿದ್ದರು.
ಒಡ ಹುಟ್ಟಿದವರು?
ನನ್ನ ಜೊತೆ ಇಬ್ಬರು ತಂಗಿಯರು, ಒಬ್ಬರು ಜಯಲಕ್ಷ್ಮಿ ಅಂತ, ಇನ್ನೊಬ್ಬರು ಕಲ್ಪನಾ ಅಂತ.
ಈಗ ತಮಗೆ ಮಕ್ಕಳು, ಮನೆಯವರು?
ನನ್ನ ಧರ್ಮಪತ್ನಿ ಕೆ ಆರ್ ನಗರ ತಾಲೂಕು ಚುಂಚನಕಟ್ಟೆ ಹೋಬಳಿ ಕೆಸ್ತೂರು ಕೊಪ್ಪಲು ಕೆ ಎಲ್ ಸುವರ್ಣ ಅಂತ. ನನಗೆ ನಾಲ್ಕು ಜನ ಹೆಣ್ಮಕ್ಳು.
ಹ್ಮ್
ನಾಲ್ಕು ಜನ ಹೆಣ್ಮಕ್ಳನ್ನು ಸರ್ಕಾರಿ ಶಾಲೆಯಲ್ಲಿ ಓದಿಸಿದ್ದೀನಿ.
ಓದಿಸಿದ್ದೀರಿ? ಹ್ಮ್.
ಅಪ್ ಟು ಡಬಲ್ ಡಿಗ್ರಿವರೆಗೂ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿಸಿ ಎಲ್ಲರೂ ಮದುವೆ ಆಗಿದ್ದಾರೆ.
ಹ್ಮ್.
ನಾನು ನಿವೃತ್ತಿ ಜೀವನನ ಇವಾಗ ನಡೆಸ್ತಾ ಇದ್ದೀನಿ.
ನಡೆಸ್ತಾ ಇದ್ದೀರಾ. ಈ ಸಮಾಜ ಸೇವೆಯ ಹುಚ್ಚು ಯಾವಾಗಿಂದ ಆರಂಭ ಆಗಿತ್ತು?
ನನಗೆ ಸಾವಿರದ ಒಂಬೈನೂರ ನನಗೆ ಸಾವಿರದ ಒಂಬೈನೂರ ಎಂಬತ್ತೈದರಿಂದಲೇ ಪ್ರಾರಂಭ ಆಯಿತು.
ಮೊದಲಿಂದನೂ ಇಷ್ಟ ಆಯ್ತಾ ನಿಮ್ಗೆ? ಹ್ಮ್. ಹೇಗೆ ಶುರುವಾಗಿದ್ದು?
ಇದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ, ಅವಾಗ ಆರ್ಥಿಕವಾಗಿ ಸಬಲರಾಗಿರಲಿಲ್ಲ, ತುಂಬ ಬಡತನ.
ಹ್ಮ್.
ಹೈಸ್ಕೂಲ್ನಲ್ಲಿ ಖಾಸಗಿ ಶಾಲೆ, ಅಲ್ಲಿ ಒಂದು ತಿಂಗಳಿಗೆ ಐದು ರೂಪಾಯಿ ಫೀಸ್ ಇತ್ತು.
ಹ್ಮ್.
ಆ ಫೀಸನ್ನು ಕಟ್ಟಲಿಕ್ಕಾಗ್ದಲೆ ಬೇರೆಯವ್ರ ಹತ್ರ ವ್ಯವಸಾಯದ ಕೂಲಿಗೆ ಹೋಗಿ ಅಲ್ಲಿಂದ ಸಂಪಾದನೆ ಮಾಡಿದ ದುಡ್ಡಿನಲ್ಲಿ ಕೂಡ ಕಂದು ಐದು ರೂಪಾಯಿ ಫೀಸನ್ನು ಕಟ್ಕೊಂಡು ಅಲ್ಲಿಂದ ಓದಿ ಬಂದನು.
ಹ್ಮ್.
ಇದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ, ನಾವು ಸಬಲರಾಗಬೇಕು, ವಿದ್ಯಾವಂತರಾಗಬೇಕು, ಆಮೇಲೆ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸ್ಕೊಂಡು ನನ್ನಾಗೆ ಬಡತನದಲ್ಲಿರೋರಿಗೆ ನಮ್ಮ ಕೈಲಾದಷ್ಟು ಸಹಾಯನ ಮಾಡಬೇಕು ಅಂತ ಅಂದಿನಿಂದಲೇ ರೂಢಿಸ್ಕೊಂಡು ಬಂದ ನಾನು.
ಟೀಚರ್ ವೃತ್ತಿ ಆಯ್ಕೆ ಮಾಡ್ಕೊಂಡ್ರಲ್ಲ, ಬೇರೆ ಬೇರೆ ಅವಕಾಶಗಳಿತ್ತ ಅಥವಾ ಶಿಕ್ಷಕರೇ ಆಗ್ಬೇಕು ಅಂತ ಮನ್ಸಲ್ಲಿತ್ತ?
ಇಲ್ಲ, ನನಗೆ ಪೊಲೀಸ್ ಆಗಬೇಕು ಅಥವಾ ಬೇರೆ ವೃತ್ತಿಗೆ ಹೋಗ್ಬೇಕು ಅನ್ನೋ ಹಂಬಲ ಇತ್ತು.
ಹ್ಮ್.
ಅದಕ್ಕೆ ಅವಕಾಶಗಳು ಒದಗಲಿಲ್ಲ.
ಹ್ಮ್.
ಹಾಗಾಗಿ ಶಿಕ್ಷಕರ ವೃತ್ತಿಗೆ ಬಂದೆ.
ಹ್ಮ್.
ನನಗೆ ಶಿಕ್ಷಕ ವೃತ್ತಿ ತುಂಬ ಖುಷಿ ಕೊಟ್ಟಿದೆ. ನನ್ನ ಜ್ಞಾನವನ್ನು ಎನ್ಲಾರ್ಜ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಹಲವು ಶಾಲೆಗಳಲ್ಲಿ ಕೆಲಸ ಮಾಡಿದ್ದೀನಿ. ಒಳ್ಳೆಯ ವ್ಯಕ್ತಿಗಳ ಮತ್ತು ಗಣ್ಯ ವ್ಯಕ್ತಿಗಳ ಜೊತೆ ಒಡನಾಟ ಇಟ್ಕೊಂಡು ಅಲ್ಲಿಂದಲೂ ನಾನು ಎನ್ಲಾರ್ಜ್ ಮಾಡ್ಕೊತಾ ಬಂದಿದ್ದೀನಿ.
ಹ್ಮ್. ಜ್ಞಾನವನ್ನ ಹೆಚ್ಚಿಸ್ಕೋಬೇಕು, ಸಮಾಜದ ಬೇರೆ ಬೇರೆ ಸ್ಥಿತಿ ಅಂದ್ರೆ ಒಂದೂರಿಂದ ಒಂದೂರು ವ್ಯತ್ಯಾಸ ಇದ್ದೇ ಇರುತ್ತೆ, ಎಲ್ಲ ಅನುಭವವನ್ನ ಪಡ್ಕೋಬೇಕು ಅನ್ನುವಂತಹ ಉತ್ಸಾಹ ನಿಮ್ದು.
ಹೌದು ಹೌದು
ಈಗ ವೃತ್ತಿಯಲ್ಲಿರೋರ್ಗೆ ಏನ್ ಅನ್ಸ್ಬಿಡುತ್ತೆ ಅಂತಂದ್ರೆ, ಒಂದ್ ಕಡೆಗಿದ್ರೆ ಅವರ ಕುಟುಂಬ ಮತ್ತೆ ಒಂದೇ ಕಡೆ ಮಕ್ಕಳ ಶಿಕ್ಷಣ, ಎಲ್ಲ ನೌಕರರು ಅದೊಂದು ಯೋಚನೆ ಮಾಡ್ತಾರೆ, ತಪ್ಪೇನಲ್ಲ ಅದು.
ಹೌದು ಹೌದು
ಅಂತ ಪರಿಸ್ಥಿತಿನಲ್ಲಿ ನೀವು ಎರಡೆರಡು ವರ್ಷಕ್ಕೊಮ್ಮೆ ವರ್ಗಾವಣೆ ಆಗ್ತಿತ್ತು ಅಂತ ಹೇಳಿದ್ರಿ, ಅದು ನೀವೇ ಸ್ವತಃ ಕೇಳಿ ಇಷ್ಟಪಟ್ಟು.
ಹೌದು.
ಅವಾಗ ನಿಮ್ಗೆ ಸವಾಲುಗಳು ಏನೇನ್ ಬರೋವು ಕೌಟುಂಬಿಕವಾಗಿ, ಸಾಮಾಜಿಕವಾಗಿ?
ಸವಾಲುಗಳು ಅಂದರೆ ಸ್ವಲ್ಪ ದೂರ ದೂರುಗಳಿಗೆ ವರ್ಗಾವಣೆ ಆಯ್ತಿತ್ತು.
ಹ್ಮ್.
ಅಲ್ಲಿಗೆ ಪ್ರಯಾಣ ಮಾಡೋದು ಸ್ವಲ್ಪ ತೊಂದರೆ ಆಯ್ತಿತ್ತು. ಆಮೇಲೆ ಸಮಯಕ್ಕೆ ಸರಿಯಾಗಿ ಹೋಗಬೇಕು, ಸಂಸಾರದ ಬಗ್ಗೆನೂ ನೋಡ್ಕೋಬೇಕು, ನಾವು ಅಲ್ಲಿಗೆ ಹೋಗೋಕ್ಕೆ ಬರೋಕ್ಕೆ ಸಿದ್ಧವಾಗಬೇಕು.
ಹ್ಮ್.
ಆಮೇಲೆ ಅಲ್ಲಿ ಹೋಗಿ ಕರ್ತವ್ಯ ನಿರ್ವಹಿಸೋಕ್ಕೆ ಏನು ಬೇಕೋ ಅದನ್ನು ಪೂರ್ವಭಾವಿಯಾಗಿ ಸಿದ್ಧಪಡಿಸ್ಕೊಂಡು ನಾವು ಹೋಗ್ಬೇಕು.
ಹ್ಮ್.
ಅದರಲ್ಲಿ ಸಮಯದ ಅಭಾವನೂ ಬರೋದು. ಇರೋ ಸಮಯದಲ್ಲೇ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಎಲ್ಲವನ್ನೂ ಸರಿದೂಗಿಸ್ಕೊಂಡು ಹೋಗ್ಬೇಕು ಅನ್ನೋ ಸವಾಲುಗಳು ಬರ್ತಾಯಿತ್ತು,
ಹ್ಮ್ ಹ್ಮ್. ಅವಾಗ ನಿಮ್ಮ ಮನೆಯವರ ಸಹಕಾರ ಬಹಳ ಮುಖ್ಯ ಆಗುತ್ತೆ.
ತುಂಬ ಇತ್ತು.
ಅವರು ಮನೆ ನೋಡ್ಕೋತಿದ್ರು, ಹಾಗಾಗಿ ನಿಮಗೆ ನಿರಾಳವಾಗಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತಿತ್ತು.
ಹೌದು ಹೌದು.
ಈ ಬೇರೆ ಬೇರೆ ಊರುಗಳಿಗೆ ಹೋಗ್ತಿದ್ರಿ ಅಲ್ವಾ, ಪದೇ ಪದೇ ನೀವು ಬೇರೆ ಬೇರೆ ಶಾಲೆಗಳಿಗೆ ಹೋಗೋದ್ರಿಂದ ಪ್ರತಿ ಸರ್ತಿನೂ ನೀವು ಎಲ್ಲ ಮಕ್ಕಳಿಗೆ ಹೊಂದ್ಕೋಬೇಕಲ್ಲ. ಮಕ್ಕಳು ಶಿಕ್ಷಕರಿಗೆ ಅಡ್ಜಸ್ಟ್ ಆಗಬೇಕು, ಶಿಕ್ಷಕರು ಮಕ್ಕಳಿಗೆ ಅಡ್ಜಸ್ಟ್ ಆಗಬೇಕು. ಅಡ್ಜಸ್ಟ್ ಆಗಿದೆ ಎಲ್ಲ ಅನ್ನೋ ಟೈಮಿಗೆ ಮತ್ತೆ ನೀವು ವರ್ಗಾವಣೆ ತಗೋತಿದ್ರಿ.
ನನಗೆ ವಿಭಿನ್ನವಾದ ಪರಿಸರ ನೋಡಬೇಕು, ವಿಭಿನ್ನವಾದ ಜನಗಳ ಜೊತೆ ಬೆರಿಬೇಕು, ವಿಭಿನ್ನವಾದಂಥ ಸ್ಥಳ, ಸಂಸ್ಕೃತಿ, ನಾಗರಿಕತೆ ಅವೆಲ್ಲವೂ ಪರಿಚಯನ ನಾನೇ ಮಾಡ್ಕೋಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಶಿಕ್ಷಕರ ಜೊತೆ ಹೊಂದಾಣಿಕೆ ಆಗ್ತಾಯಿದ್ದೆ.
ಹ್ಮ್. ಹ್ಮ್. ಹ್ಮ್.
ಶಿಸ್ತು, ಸಮಯ ಪಾಲನೆ ಎಲ್ಲದರಲ್ಲೂ ಅದನ್ನು ಅಳವಡಿಸ್ಕೊಂಡು ಎಲ್ಲರ ಜೊತೆ ಬೆರಿತಾ ಇದ್ವಿ. ಎಲ್ಲರ ಸಹಕಾರ ನನಗೆ ಚೆನ್ನಾಗಿ ಸಿಗ್ತಾ ಇತ್ತು.
ಹ್ಮ್ ಸುಮಾರು ಎಷ್ಟು ವರ್ಷ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ರಿ?
ಮೂವತ್ತಾರು ವರ್ಷ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ರು ಅಧಿಕೃತವಾಗಿ.
ಅಧಿಕೃತವಾಗಿ ಸುಮಾರು ಹದಿನೆಂಟು ಹತ್ತೊಂಬತ್ತು ಶಾಲೆಗಳನ್ನು ನೋಡಿದ್ದೀರಾ?
ಹದಿನೈದು ಶಾಲೆಗಳನ್ನು ನೋಡಿದ್ದೀನಿ.
ಹ್ಮ್
ಆಮೇಲೆ ಸಿ ಆರ್ ಪಿ ಅಂತ ಹೇಳ್ಬಿಟ್ಟು ನಮಗೆ ಗುಚ್ಛ ಸಂಪನ್ಮೂಲ ವ್ಯಕ್ತಿ ಅಂತ ಹೇಳ್ಬಿಟ್ಟು ಒಂಬತ್ತು ವರ್ಷ ಕೆಲಸ ಮಾಡಿದೆ ನಾನು. ಅದರಲ್ಲಿ ಮೂರು ವರ್ಷ ಅದು ಒಂದು ಟರ್ಮು. ಅದು ಮೂರು ವರ್ಷಕ್ಕೆ ನಾನು ಬಿಟ್ಟು ಬರಬೇಕಿತ್ತು. ನಾನು ಕಂಟಿನ್ಯೂ ಆಗಿ ಮೂರು ಮೂರು ವರ್ಷ, ಮೂರು ಟರ್ಮು, ಒಂಬತ್ತು ವರ್ಷ ಅದೇ ಪೋಸ್ಟಲ್ಲಿ ನಾನು ಮುಂದುವರೆದೆ. ಇನ್ನು ಉಳಿದಂತೆ ಎಲ್ಲ ಎರಡರಿಂದ ಮೂರು ವರ್ಷ, ನಾಲ್ಕು ವರ್ಷ, ಅದೇ ಹೈಯೆಸ್ಟ್.
ಒಟ್ಟು ಈ ವೃತ್ತಿ ಜೀವನವನ್ನು ತಗೊಂಡ್ರೆ ಎಲ್ಲಿ ನಿಮ್ಗೆ ತುಂಬಾ ಖುಷಿ ಕೊಟ್ಟಂತ ಊರು ಅಥವಾ ಶಾಲೆ?
ನನಗೆ ತುಂಬ ಶಾಲೆಗಳು ಖುಷಿ ಕೊಟ್ಟಿದೆ.
ಹ್ಮ್
ಉದ್ದೂರಿನಲ್ಲಿ ಕೆಲಸ ಮಾಡಿದೆ. ಅಲ್ಲಿಂದ ನಾನು ವರ್ಗಾವಣೆ ಆಗಿ ಬರ್ಬೇಕಾದ್ರೆ ತುಂಬ ನೋವಾಯಿತು. ಆ ಮಕ್ಕಳು ಇಡೀ ದಿನ ಊಟ ಮಾಡಲಿಲ್ಲ ನಾನು ವರ್ಗಾವಣೆ ಆಗಿದೆ ಅಂತ ಕೇಳಿ. ನಂದೊಂದು Hero Honda C D hundred motor cycle ಇತ್ತು. ಆ ಮೋಟರ್ ಸೈಕಲ್ನ ಶೃಂಗಾರ ಮಾಡಿದ್ದು ಇವತ್ತು ನನ್ನ ಕಣ್ಣು ಮುಂದೆ ಇದೆ. ಹುಡುಗರು ಹೂವೆಲ್ಲ ತಂದು ರಾಶಿ ಹಾಕಿ, ಆಮೇಲೆ ಬೇಡ ಅಂದ್ರೂ ಚಾಕ್ಲೇಟು ಬಿಸ್ಕೆಟು ತಂದದ್ದು ಒಂದು ಅರ್ಧ ಚೀಲ ಆಗಿತ್ತು. ನೂರಾರು ಪ್ಯಾಕೆಟ್ ಬಿಸ್ಕೆಟ್ಗಳು,
ನೋಡಿ, ಮಕ್ಕಳ ಪ್ರೀತಿ ಗಳಿಸ್ಬೇಕು ಅಂದ್ರೆ ಶ್ರಮ ಪಡ್ಬೇಕಾಗುತ್ತೆ. ಹೇಗಿರ್ಬೇಕು ಒಬ್ಬ ಶಿಕ್ಷಕ? ಪಠ್ಯಕ್ರಮ ಇರುತ್ತೆ, ಅದ್ರ ಪ್ರಕಾರ ಪಾಠ ಮಾಡ್ಕೊಂಡು ಹೋಗೋದು ಬೇರೆ, ಮಕ್ಕಳಿಗೆ ಇಷ್ಟ ಆಗೋ ರೀತಿ ಪಾಠ ಮಾಡೋದು ಬೇರೆ. ಮತ್ತೆ ಇನ್ನೂ ಹೆಚ್ಚಾಗಿ ನಮ್ಗೆ ಗುರುಗಳು ಬಂದಿಲ್ಲ ಅಂದ್ರೆ ಅವರ ಅನುಪಸ್ಥಿತಿ ಕಾಡೋ ಥರದ ಒಂದು ವಾತಾವರಣನ ಬೆಳೆಸೋದಿದೆಯಲ್ಲ, ಅದಕ್ಕೆ ಇನ್ನೂ ಹೆಚ್ಚು ಏನೋ ಶ್ರಮ ಪಡ್ಬೇಕಾಗುತ್ತೆ. ಹೇಗಿರ್ಬೇಕು?
ಅದರಲ್ಲಿ ನನಗೆ ಕೈ ಅನುಭವನ ಆಗಿದೆ, ಸಿಹಿ ಅನುಭವನ ಆಗಿದೆ. ಮಕ್ಕಳಿಗೆ ಸ್ವಲ್ಪ ಹೊಡಿತಾ ಇದ್ದೆ ನಾನು ಓದದೇ ಇದ್ದಾಗ, ಕಲೀಲಿ ಅನ್ನೋ ಕಾರಣಕ್ಕೆ.
ಕಲೀಲಿ ಅನ್ನೋ ಕಾರಣ
ಹೊಡಿಯೋದ್ರಿಂದ ನೋವು ಏನಪ್ಪಾ ಅಂದ್ರೆ ಮಕ್ಕಳು ಅವು ಸ್ವಯಂಕೃತ ಪೆಟ್ಟು ಮಾಡ್ಕೊಂಡು ಅದನ್ನ ನನ್ನ ಮೇಲೆ ತಂದು ಒಂದಿಬ್ರು ಮಕ್ಕಳು ನನ್ನ ಮೇಲೆ ಹಾಕ್ಬಿಟ್ಟಿದ್ರು. ಶಿಕ್ಷಕರು ಹೊಡೆದ್ರು, ಅದರಿಂದ ಕೈ ಊದಿದೆ. ರಜೆ ದಿವಸ ಮರಕೋತಿ ಆಟ ಆಡಕ್ ಹೋಗಿ ಮರದಿಂದ ಬಿದ್ದಾಗ ಕೈ ನೋವಾಗಿತ್ತು ಒಬ್ಬ ಹುಡುಗನಿಗೆ. ನಾನು ಹೊಡೆದಿದ್ದು ಒಂದು ನೆಪ, ಅವನು ಹೇಳಿದ್ದು ಒಂದು ನೆಪ. ಆ ಟೈಮ್ಗೆ ಮೇಷ್ ಹೊಡೆದ್ರು ಬೀರೇಗೌಡರು ಅಂತೇಳಿ ಕೈ ಊದಿದೆ ಅಂತ ಹೇಳಿ ಅದು ಒಂದು ತುಂಬಾ ಕೈಯಾದ ಅನುಭವ ನನ್ನ ಶಿಕ್ಷಕ ವೃತ್ತಿಲಿ. ಆಮೇಲೆ ಅವ್ರ ಹತ್ರ ಸಾರಿ ಕೇಳ್ಕೊಂಡೆ ನಾನು, ತಪ್ಪಾಯ್ತಪ್ಪ ಇನ್ನು ಹೊಡಿಯಲ್ಲ. ಈ ಕೆಲವು ಪೋಷಕರು ಏನ್ ಮಾಡ್ತಾರೆ ಅಂದ್ರೆ, ನಮ್ಮ ಮಕ್ಕಳು ಓದದೇ ಇದ್ರು ಪರವಾಗಿಲ್ಲ, ಅವ್ರು ಕಲಿದೇ ಇದ್ರು ಪರವಾಗಿಲ್ಲ, ಅವ್ರಿಗೆ ದಂಡಿಸಬಾರ್ದು. ನಾವು ಯಾವುದೇ ಮಗುನ ದ್ವೇಷದ ರೀತಿಲಿ ಯಾವುದೇ ಶಿಕ್ಷಕರು ನೋಡಲ್ಲ. ನಮಗೇನಿರುತ್ತೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ಆ ಮಗು ಕಲಿಸ್ಲೇಬೇಕು, ಅವ್ನ ಮುಂದೆ ಒಳ್ಳೆ ವಿದ್ಯಾವಂತ ಬುದ್ಧಿವಂತ ಆಗ್ಬೇಕು, ಸಮಾಜಕ್ಕೆ ಒಬ್ಬ ಉತ್ತಮವಾದ ನಾಗರಿಕ ಆಗ್ಬೇಕು ಅನ್ನೋ ಒಂದು ದೃಷ್ಟಿ ಇರುತ್ತೆ. ಆ ದೃಷ್ಟಿನಲ್ಲಿ ಕೆಲವು ಸಂದರ್ಭಗಳಲ್ಲಿ ಏನೋ ಶಿಕ್ಷೆ ಕೊಟ್ಟಿರ್ತೀವಿ. ನಾನು ಅಲ್ಲಿಂದ ಮುಂದೆ ಈ ಮಕ್ಕಳಿಗೆ ಶಿಕ್ಷೆ ಕೊಡೋದನ್ನ ಬಿಟ್ಬಿಟ್ಟೆ. ನನಗೂ ತುಂಬ ನೋವಾಯಿತು. ಕೆಲವಾರು ದಿನ ಯೋಚನೆ ಮಾಡಿದೆ, ಪ್ರೀತಿಯಿಂದ ಮಕ್ಕಳನ್ನ ಗೆಲ್ಲಬೇಕು, ವಿಶ್ವಾಸಕ್ಕೆ ತಗೊಂಡು ಒಡನಾಟ ಇಟ್ಕೊಂಡು ಮಾಡಿದಾಗ ಆ ಮಕ್ಕಳು ಕಲಿತವೆ ಅನ್ನೋ ದೃಷ್ಟಿಯಿಂದ ಅಲ್ಲಿಂದ ಮುಂದುವರ್ಸ್ಕೊಂಡೆ. ತುಂಬ ಸಂತೋಷ ಕೊಟ್ಟಿರೋ ದಿನಗಳು ಇದ್ದಾವೆ. ಈ ವೃತ್ತಿನಲ್ಲಿ ತುಂಬ ಖುಷಿ ಪಟ್ಟಿದ್ದೀನಿ ನಾನು, ಚೆನ್ನಾಗಿದ್ದೀನಿ. ಆಮೇಲೆ ನನ್ನ ಫ್ಯಾಮಿಲಿ ಬಗ್ಗೆನೂ ತುಂಬ ಖುಷಿಯಿಂದ ಚೆನ್ನಾಗಿದ್ದೀವಿ. ಆ ವೃತ್ತಿನಲ್ಲಿ ಆರ್ಥಿಕವಾಗಿ ಸಬಲರಾಗಕ್ಕಾಗಲ್ಲ ನನ್ನ ಪ್ರಕಾರ. ನಾನು ಎರಡನೇ ವೃತ್ತಿಯಾಗಿ ವ್ಯಾಪಾರ ಅದು ಇದು ಸ್ಟಾರ್ಟ್ ಮಾಡ್ಕೊಂಡು ನನ್ನ ಹೆಂಡತಿ ಕಡೆಯಿಂದ ಕೆಲಸ ಮಾಡಿಸಿ ಸ್ವಲ್ಪ ಆರ್ಥಿಕವಾಗಿ ಸಬಲರಾದ್ವಿ.
ಹ್ಮ್ ಏನ್ ಕೆಲಸ ಮಾಡಿದ್ರು?
ಒಂದು ಬುಕ್ ಸ್ಟೋರ್ ಇಟ್ಟಿದ್ವಿ, ಸ್ಟೇಷನರೀಸು. ಅದು ನಮ್ಮ ಮಿಸಸ್ ನೋಡ್ಕೊಳ್ಳೋರು.
ಹ್ಮ್
ಅವ್ರಿಗೆ ನಾನು ಮಾರ್ಗದರ್ಶಕನಾಗಿದ್ದೆ. ಅವರು ಮನೆ ಸಂಸಾರ ಮಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಅದು ನೋಡ್ಕೊಳ್ಳೋರು. ಹಂತ ಹಂತವಾಗಿ ಒಂದು ನಾಲ್ಕೈದು ಬಿಸ್ನೆಸ್ಗಳು ಮಾಡಿದ್ವಿ. ಅದರಿಂದ ಸಂಸಾರ ಚೆನ್ನಾಗಿ ನಡೀತಾ ಇತ್ತು. ನಮ್ಮಲ್ಲಿ ಮಕ್ಕಳು ಓದ್ತಾ ಇದ್ರು, ಅವ್ರನ್ನ ನೋಡ್ಕೊಂಡು ಅದೆಲ್ಲ ನಿಭಾಯಿಸೋರು.
ಮಕ್ಕಳು ಓದ್ತಾ ಇದ್ರು,
ನನ್ನ ವೃತ್ತಿಲಿ ಎಲ್ಲೂ ಎಡೋದ್ ರೀತಿ ನನ್ನ ವೃತ್ತಿನ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಬಂದೆ. ಆ ಒಂದು ಸಂತೃಪ್ತಿ ನನಗೆ, ನಾನು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಿದ್ದರಿಂದ ನನ್ನ ಸಂಸಾರ ಉತ್ತಮವಾದ ರೀತಿಲಿ, ಒಳ್ಳೆ ರೀತಿಲಿ ಚೆನ್ನಾಗಿದ್ದೀವಿ ಅನ್ನೋ ಒಂದು ತೃಪ್ತಿ ಇದೆ.
ಅದೆಲ್ಲ ಖುಷಿ ಇದೆ ಅಲ್ವಾ? ಈಗ ಒಬ್ಬ ಶಿಕ್ಷಕರಿಗೆ ಪ್ರಾಮಾಣಿಕವಾಗಿ ನನ್ನ ಮಕ್ಕಳಿಗೆ ಕಲ್ಸಿದೀನಿ ಅನ್ನುವಂತ ಸಂತೃಪ್ತಿ ಇದೆ ಅಲ್ಲ, ಅದಕ್ಕೆ ಎಷ್ಟು ದುಡ್ಡು ಕೊಟ್ಟರು ಸಿಗೋದಿಲ್ಲ. ಅದು ಸ್ವತಃ ಆದಾಗ ಮಾತ್ರ ಆ ಸಂತೋಷ, ಆತ್ಮಗೌರವ ಹೆಚ್ಚಾಗುತ್ತೆ ಹೊರತು ಇನ್ಯಾವುದರಿಂದಲೂ ಅದು ಬರೋದೇ ಇಲ್ಲ. ಹೇಗೆ ತಯಾರಿ ಮಾಡ್ಕೋತಿದ್ರಿ ಮಕ್ಕಳ ಗಮನ ಸೆಳೆಯಲಿಕ್ಕೆ?
ಮೇಡಮ್, ನಾನು ಮಕ್ಕಳಿಗೆ ಪಠ್ಯಪುಸ್ತಕ ಹೊರತುಪಡಿಸಿ ಕೆಲವು ನಾನೇ ಪ್ರಯೋಗ ಮಾಡ್ತಾ ಇದ್ದೆ.
ಹ್ಮ್
ಏನು ಮಕ್ಕಳಿಗೆ ಶುಚಿಯಾಗಿರಬೇಕು, ಟಂಗ್ ಕ್ಲೀನರು, ನಾಲ್ಗೆನ ಕ್ಲೀನ್ ಮಾಡಲೇಬೇಕು ಅನ್ನೋದನ್ನ ಹೊಸದಾಗಿ ತುಂಬ ಶಾಲೆಗಳಲ್ಲಿ ಪ್ರಯೋಗ ಮಾಡಿ ನಾನೇ ಟಂಗ್ ಕ್ಲೀನರ್ನ ತಗೋಗಿ ಮಕ್ಕಳಿಗೆ ಕೊಟ್ಟು ಅವರಿಂದ ಕ್ಲೀನ್ ಮಾಡಿಸಿ, ನೋಡಪ್ಪ ನೀವು ಒಂದು ದಿವಸ ಕ್ಲೀನ್ ಮಾಡಿ ಅದರಿಂದ ಎಷ್ಟು ವೇಸ್ಟೇಜು ಡಸ್ಟ್ ಹೊರಗಡೆ ಹೋಗುತ್ತೆ ಅನ್ನೋದನ್ನ ನೋಡು, ನೀನು ನಾಲ್ಗೆ ಕ್ಲೀನ್ ಮಾಡ್ದಲ್ಲೇ ಇರೋದ್ರಿಂದ ಪ್ರತಿದಿನ ಆಹಾರದ ಜೊತೆ ಹೊಟ್ಟೆ ಸೇರ್ತಾ ಇರುತ್ತೆ, ಇದರಿಂದ ಆರೋಗ್ಯ ಕೆಡುತ್ತೆ ಅನ್ನೋದು ಈ ರೀತಿ.
ಹ್ಮ್
ಆಮೇಲೆ ಆ ಮಕ್ಕಳಿಗೆ ಆಸೆ ಆಕಾಂಕ್ಷೆಗಳು ಇರುತ್ತೆ. ನಾನು ವಿದ್ಯಾರ್ಥಿಯಾಗಿದ್ದಾಗ ಅನುಭವಿಸಿದ್ದೀನಿ. ಆ ಮಕ್ಕಳನ್ನ ಕೇಳ್ತದೆ ವೈಯಕ್ತಿಕವಾಗಿ, ನಿನಗೆ ಏನು ಕೆಲಸಕ್ಕೆ ಹೋಗ್ಬೇಕು ಅಂತ ಆಸೆ ಇದೆ, ನಿನಗೇನು ತಿನ್ನಬೇಕು ಅಂತ ಆಸೆ ಇದೆ. ಅವನಿಗೆ ಗೊತ್ತಿರಲ್ಲ, ಜಾಮೂನು ಅಂದ್ರೆ ಗೊತ್ತಿರಲ್ಲ, ಅಥವಾ ಒಂದು ಚಂಪಕಲಿ ಅಂದ್ರೆ ಗೊತ್ತಿರಲ್ಲ, ಏನೋ ಒಂದು ಜ್ಯೂಸು ಅವ್ನು ಕುಡ್ದೇ ಇರಲ್ಲ, ಕುಡಿಬೇಕು ಅಂತ ತುಂಬ ಆಸೆ ಇರುತ್ತೆ, ಅದು ಸಿಕ್ಕಿರಲ್ಲ ಆ ಮಗುಗೆ. ಅದನ್ನು ಒಂದು ಪ್ರಯೋಗ ಮಾಡಿದೆ ಮಕ್ಕಳಲ್ಲಿ, ನಿನಗೇನು ತಿನ್ನಬೇಕು ಅಂತ ಆಸೆ ಇದೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಲೀಸ್ಟ್ ಮಾಡ್ಕೊಂಡು ಒಂದು ದಿವಸ ನಾನೇ ದುಡ್ಡು ಕೊಟ್ಟು ತಗೊಂಡೋಗಿ ಆ ವಸ್ತುಗಳನ್ನೆಲ್ಲ ಆ ಮಕ್ಳಿಗೆ ಕೂರಿಸ್ಬಿಟ್ಟು ತಿನ್ಸೋದು.
ವಾ
ನಿನ್ನ ಆಸೆ ಪೂರೈಸ್ಕೊಬಿಡಪ್ಪ, ಮುಂದೆ ಆಗುತ್ತೆ ಇಲ್ವೋ ಗೊತ್ತಿಲ್ಲ. ಆಮೇಲೆ ಆಹಾರದ ಬಗ್ಗೆ ಜಾಸ್ತಿ ಹೇಳ್ಕೊಡ್ತಾ ಇದ್ದೆ. ಶುಚಿತ್ವ ಮೇಯ್ನು, ಯಾವುದೇ ರೋಗ ರುಜಿನಗಳು ಬರಲ್ಲ, ಶುದ್ಧವಾದ ನೀರು, ಶುದ್ಧವಾದ ಆಹಾರ ಸೇವಿಸೋದ್ರಿಂದ ರೋಗಗಳು ಕಡಿಮೆ ಇರುತ್ತೆ. ಮತ್ತೆ ಬೇಗ ಹೇಳಬೇಕು, ಬೇಗ ಮಲಗಬೇಕು, ನಿಗದಿತವಾಗಿ ಸಮಯ ಕೊಡಬೇಕು. ಆಮೇಲೆ ತಂದೆ ತಾಯಿಗಳಿಗೂ ಸಹ ಸಹಾಯ ಮಾಡಬೇಕು, ಕೆಲಸದಲ್ಲಿ ಕೆಲಸ ಮಾಡೋದನ್ನು ಕಲಿಬೇಕು. ನಾನು ಈ ವೃತ್ತಿ ಅಲ್ಲದೆ ಬೇರೆ ವೃತ್ತಿಗಳಲ್ಲೂ ಸ್ವಲ್ಪ ಅನುಭವ ತಗೊಂಡಿದ್ದೆ. ಕಾರ್ಪೆಂಟ್ರು ಟ್ರೈನಿಂಗ್ ಆಗಿದೆ. ಕೆಲಸ ಸಿಗೋದಕ್ಕಿಂತ ಮುಂಚೆ ಒಂದು ಮೂರು ವರ್ಷ ಕಾರ್ಪೆಂಟ್ರ್ ಕೆಲಸ ಮಾಡಿದ್ದೀನಿ.
ಹಾ ಹಾ ಹ್ಮ್
ಆಮೇಲೆ ಟೈಲರಿಂಗ್ ಕೆಲಸ ಮಾಡಿದ್ದೀನಿ ನಾನು.
ಓ
ಟೈಲರಿಂಗ್ ಕೆಲಸ ಮಾಡ್ಕೊಂಡು ಡಿಗ್ರಿ ಮಾಡಿದೆ ನಾನು. ಟೈಲರಿಂಗಲ್ಲಿ ಸಂಪಾದನೆ ಮಾಡಿದ ಹಣದಲ್ಲಿ ನನ್ನ ವಿದ್ಯಾಭ್ಯಾಸನ ಮುಂದುವರಿಸಿದೆ.
ಹ್ಮ್
ಆಮೇಲೆ ಡ್ರೈವಿಂಗ್ ಕೆಲಸ ಬರುತ್ತೆ, ಎಲ್ಲ ವಾಹನಗಳನ್ನು ಓಡಿಸ್ತೀನಿ.
ಓಡಿಸ್ತೀರಾ?
ಹಾಂ, ಯಾವುದೇ ನಮ್ಮ ಶಿಕ್ಷಕರು ಕೇಳಿ, ಆ ಶಿಕ್ಷಕ ಆಗಿದ್ದವನು ಅದೊಂದೇ ಕೆಲಸದಲ್ಲಿ ಅವನು ಜೀವನ ಮಾಡೋದೇ ಕಷ್ಟ. ಮಕ್ಕಳು ಮದುವೆ ಮಾಡಬೇಕು, ಒಂದು ಮನೆ ಕಟ್ಕೋಬೇಕು, ಯಾವುದನ್ನೇ ಮಾಡಬೇಕು ಅಂದ್ರೆ ಆತ ಸಾಲ ಪಡೀಲೇಬೇಕು. ಸಾಲ ಮಾಡ್ದಲೆ ಈ ಕಾರ್ಯಗಳನ್ನ ಮಾಡೋಕ್ಕಾಗಲ್ಲ, ಲಕ್ಷಾಂತರ ರೂಪಾಯಿ ಖರ್ಚುಗಳನ್ನ ಮಾಡೋದು ಕಷ್ಟ ಇದೆ.
ಹ್ಮ್
ಆ ಇದಕ್ಕಾಗಿ ನಾನೇನು ಮಾಡಿದೆ, ವ್ಯಾಪಾರ ವಹಿವಾಟು ನನ್ನ ಪತ್ನಿ ಕಡೆಯಿಂದ, ಅದ್ರ ಜೊತೆಗೆ ನನ್ನ ವೃತ್ತಿ ಅನುಭವ ಇತ್ತಲ್ಲ, ಅದನ್ನೆಲ್ಲ ಆಪ್ಷನಲ್ ಟೈಮಲ್ಲಿ ನಾನು ಯೂಸ್ ಮಾಡ್ಕೊತಾ ಇದ್ದೆ.
ಹ್ಮ್ ಹ್ಮ್.
ಅದೆಲ್ಲ ನನಗೆ ಸ್ವಲ್ಪ ಶಕ್ತಿ ಕೊಡ್ತು ಆರ್ಥಿಕವಾಗಿ, ಸಬರಲ್ಲ.
ಆರ್ಥಿಕವಾಗಿ ಸಬಲರಾಗ್ಲಿಕ್ಕೆ ಇವೆಲ್ಲ ಸಹಾಯ ಮಾಡಿದ್ವು
ಹೌದು, ಶಾಲೆಗಳಲ್ಲಿ ನಾನೇ ಆ ಮಕ್ಕಳಿಗೆ ಏನಾದ್ರು ಕಾಂಪಿಟೇಷನ್ ಇಡೋದು, ರಸಪ್ರಶ್ನೆ ಕಾರ್ಯಕ್ರಮ ಇದೆಲ್ಲ ಮಾಡೋದು, ಅವರಿಗೆ ವೈಯಕ್ತಿಕವಾಗಿ ನಾನು ಪ್ರೈಸ್ಗಳನ್ನ ಕೊಡ್ತಾಯಿದ್ದೆ. ಸಣ್ಣ ಪುಟ್ಟದ್ರಲ್ಲೂ ಆ ಮಕ್ಕಳಿಗೆ ತುಂಬ ಖುಷಿ ಇರುತ್ತೆ.
ಅಲ್ವಾ?
ನಾವು ಹ್ಞೂ ಮಕ್ಕಳಿಗೆ ತುಂಬ ಖುಷಿ ಆಗುತ್ತೆ.
ಚಿಕ್ಕದ ಅನ್ನಿಸ್ಬೋದು ಮಕ್ಕಳಿಗೆ ಒಂದು. ಹಾ ಹಾ ಹಾ.
ಆ ಮಕ್ಕಳಿಗೆ ಒಂದು ಪೆನ್ಸಿಲ್ ಕೊಡೋದು, ಒಂದು ಪೆನ್ ಕೊಡೋದು, ಒಂದು ನೋಟ್ಬುಕ್ ಕೊಡೋದು, ಒಂದು ಎರೇಸರ್ ಕೊಡೋದು, ಈ ರೀತಿ ಎಲ್ಲ ಮಾಡ್ತಾಯಿದ್ದೆ ಹೋದ ಕಡೆ ಎಲ್ಲ ಮಕ್ಕಳಿಗೆ.
ಹ್ಮ್ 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 ಹ್ಮ್.
ಆ ಮಕ್ಕಳಿಗೆ ಅದು ಒಂದು ಖುಷಿ ತರ್ತಾಯಿತ್ತು.
ಖುಷಿ ಆಗೋದು.
ನನ್ನ ಮಕ್ಕಳು ಅನ್ನೋ ರೀತಿಯೇ ಒಂದು ಭಾವನೆ ಬರ್ತಾಯಿತ್ತು ನಮಗೆ ಶಾಲೆಗೆ ಹೋದಾಗ.
ಹ್ಮ್ ಹ್ಮ್ ಹ್ಮ್.
ನನಗೂ ತುಂಬ ಖುಷಿ ಕೊಟ್ಟಿದೆ.
ಮಕ್ಕಳೊಟ್ಟಿಗೆ ನೀವು ಬೆಳೆದಿದ್ದೀರ ಅಲ್ವಾ?
ಹಾಂ, ಹೌದು.
ನಿವೃತ್ತಿಯ ನಂತರ ನಿವೃತ್ತ ಜೀವನ ಬಹಳಷ್ಟು ಕ್ರಿಯಾಶೀಲವಾಗಿ ನಡೆಸ್ತಾ ಇದ್ದೀರಾ. ಬೇರೆ ಬೇರೆ ಸಂಘಟನೆಗಳೊಟ್ಟಿಗೆ ಕೆಲಸ ಮಾಡ್ತಿದ್ದೀರಿ. ಉದಾಹರಣೆಗೆ ಕರ್ನಾಟಕ ರಾಜ್ಯ ಮೌಢ್ಯ ವಿರೋಧಿ ವೇದಿಕೆ, ಅಲ್ಲಿ ಕೆಲಸ ಮಾಡ್ತಿದ್ದೀರಿ.
ಹೌದು.
ಮತ್ತೆ ಇನ್ನೂ ಹತ್ತು ಹಲವು ಕಡೆ ಕೆಲಸ ಮಾಡ್ತಿದ್ದೀರಾ. ಅದ್ರ ಬಗ್ಗೆ ಹೇಳೋದಾದ್ರೆ?
ಅದ್ರ ಬಗ್ಗೆ ಹೇಳೋದಾದ್ರೆ ಮೇಡಮ್, ನಾನು ಚಿಕ್ಕ ಮಗುವಿನಿಂದ ನಮ್ಮ ತಂದೆ ತಾಯಿ ಏನು ಮಾಡಿದರು, ಈ ನಮಗೇನಾದ್ರು ಸಣ್ಣ ಪುಟ್ಟ ರೋಗಗಳು ಬಂದಾಗ ಶಾಸ್ತ್ರದ ಮೊರೆ ಹೋಗೋದು, ಅವ್ರ ಹತ್ರ ಚೀಟು, ಯಂತ್ರ, ಮಂತ್ರ, ದಾರ ಅದೇನೇನು ಕಟ್ಟೋದು ಇದೆಲ್ಲ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ನಾನು ಬರ್ತಾ ಬರ್ತಾ ಏನಾಯಿತು, ಅದ್ರ ಬಗ್ಗೆ ಸ್ವಲ್ಪ ನನಗೆ ಎಲ್ಲೋ ಮಾನಸಿಕವಾಗಿ ವಿರೋಧ ಬರ್ತಾ ಇತ್ತು ಸಣ್ಣದಾಗಿ.
ಹ್ಮ್
ಇದರಿಂದ ಏನು ಪ್ರಯೋಜನ ಆಗ್ತಾ ಇದೆ, ಏನು ಆಯ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ನಾನು ಅಂದಿನಿಂದ ಇಂದಿನವರೆಗೂ ನನ್ನ ಮಕ್ಕಳಿಗೆ ಒಂದು ದಿವಸ ಶಾಸ್ತ್ರ ಕೇಳಿಲ್ಲ. ಆರೋಗ್ಯ ಸರಿ ಇಲ್ಲ ಅಂದರೆ ಒಂದು ದಾರ ಆಗಲಿ, ಒಂದು ಚೀಟ್ ಆಗಲಿ, ಒಂದು ಯಂತ್ರ ಆಗಲಿ, ಒಂದು ಮಂತ್ರ ಆಗಲಿ ನಾನು ಕಟ್ಟಿಲ್ಲ, ನನ್ನ ಮಕ್ಕಳಿಗೂ ಕಟ್ಟಿಲ್ಲ, ನಾನು ಇಡೀ ಕುಟುಂಬದಲ್ಲಿ ಅದನ್ನು ಕಟ್ಟಿಲ್ಲ. ಪೂಜೆ ಮಾಡ್ತೀವಿ, ದೇವರಿದ್ದಾನೆ.
ಹ್ಮ್.
ಮೌಢ್ಯತೆ ವಿರುದ್ಧವಾಗಿ ಯಾರ್ಯಾರು ಕೆಲಸ ಮಾಡ್ತಾಯಿದ್ದಾರೆ, ಈಗ ಹುಲಿಕಲ್ ನಟರಾಜ್ ಇರ್ಬೋದು, ಈ ಥರದವರೆಲ್ಲ ಟಿ ವಿನಲ್ಲೆಲ್ಲ ನೋಡಿ ಸ್ವಲ್ಪ ಅಳವಡಿಸ್ಕೊಂಡಿದ್ದೀನಿ.
ಕೆಲಸ ಮಾಡ್ತಾರೆ. ಹ್ಮ್ ಹ್ಮ್ ಹ್ಮ್
ಅದನ್ನೆಲ್ಲ ತೊಲಗಿಸೋಕ್ಕೆ ಸ್ವಲ್ಪ ಕೆಲಸ ಮಾಡಿದ್ದೀನಿ. ಈ ಸಮಾಜದಲ್ಲಿ ತುಂಬ ಬಡತನದಿಂದ ಬಂದು ಸಾಧನೆ ಮಾಡಿ ಆ ಸಾಧನೆ ಶಿಖರವನ್ನು ಏರಿದಂಥ ವೀರರು, ನಮ್ಮೂರ ಸಾಧಕರು, ನಮ್ಮೂರ ವೀರರು, ಈ ಥರದ್ದೆಲ್ಲ ಎಪಿಸೋಡ್ಗಳು ನೋಡಿ ಅದನ್ನು ನಾನು ಸ್ವಲ್ಪ ಅಳವಡಿಸ್ಕೊಂಡಿದ್ದೀನಿ. ನನ್ನ ಸ್ಟೂಡೆಂಟ್ಗೂ ಸಹ ಹೇಳಿದ್ದೀನಿ. ಇವರು ವಿಜಯ್ ಸಂಕೇಶ್ವರ ಇರ್ಬೋದು, ಅಥವಾ ಇನ್ಫೋಸಿಸ್ಸು ನಾರಾಯಣಮೂರ್ತಿಯವರು ಇರ್ಬೋದು, ಸುಧಾಮೂರ್ತಿಯವರು ಇರ್ಬೋದು, ಅಥವಾ ಪ್ರಾಣೇಶ್ವರ್ ಇರ್ಬೋದು, ಆಶಯದಲ್ಲಿ ಕೃಷ್ಣೇಗೌಡರು ಇರ್ಬೋದು. ಇವರವೆಲ್ಲ ನೋಡಿ ನಮಗೆ ಏನು ಬೇಕು ಅದನ್ನು ನಾವು ಹಿಕ್ಕಿ ತಗೊಂಡು ನಮ್ಮಲ್ಲೂ ಕೆಲವನ್ನ ಅಳವಡಿಸ್ಕೊಂಡಿದ್ದೀನಿ ನಾನು.
ಹ್ಮ್ ಹ್ಮ್
ಆಮೇಲೆ ನಮ್ಮ ನಮ್ಮ ಬಡತನಕ್ಕೆ, ನಮ್ಮ ಇದಕ್ಕೆ ನಾವೇನು ಹಣೆ ಬರ ನಮಗೆ ದೇವರು ಕೊಡಲಿಲ್ಲ, ಅಥವಾ ನನಗೆ ಬಡತನ ಕೊಟ್ಬಿಟ್ಟ ದೇವರು, ನಾನು ಕಷ್ಟ ಕೊಟ್ಬಿಟ್ಟ, ನನಗೆ ಸಹಾಯ ಮಾಡತ್ತವೆ ಅಂತ ಅದನ್ನೆಲ್ಲ ನಾನು ನಂಬಲ್ಲ ಮೇಡಮ್.
ಹ್ಮ್ ಹ್ಮ್.
ನಮ್ಮ ಬಡತನ ಅಲ್ಲಿ, ನಮ್ಮ ಸಿರಿತನ ಅಲ್ಲಿ ನಮ್ಮ ಕೈನಲ್ಲೇ ಇದೆ, ನಾವೇ ತಂದುಕೊಳ್ಳೋದು ಅದನ್ನು.
ದುಡಿಬೇಕು, ಹ್ಮ್
ದುಡಿಬೇಕು, ಕಷ್ಟಪಟ್ಟು ಶ್ರಮಪಟ್ಟು. ನಾನು ನನ್ನ ಹಸ್ತನ ನಂಬಿರೋನು, ನನ್ನ ಕೈಯನ್ನು ನಂಬನು.
ಹ್ಮ್ ಹ್ಮ್.
ನಾನು ದುಡಿದ್ರೆ ಅನ್ನ, ದೇವರನ್ನೇ ನಂಬಿ ಕುಳಿತರೆ ಶ್ರಮ ಪಡದಲ್ಲೇ ದುಡಿದು ಸಂಪಾದನೆ ಮಾಡೋದಲ್ಲೇ ಮಣ್ಣು ತಿನ್ನಬೇಕಾಗತ್ತೆ.
ಹ್ಮ್.
ಆ ಒಂದು ನಿಟ್ಟಿನಲ್ಲಿ ಸಮಾಜ ಸೇವೆಗಿಳಿದಾಗ ಸಮಾಜದ ಅಂಕುಡೊಂಕುಗಳನ್ನು ತಿದ್ದೋದ್ರಲ್ಲಿ, ಆಮೇಲೆ ನಮ್ಮ ಬಡತನ ಅಲ್ಲಿ, ನಮ್ಮ ಸಿರಿತನ ಅಲ್ಲಿ ನಮ್ಮ ಕೈನಲ್ಲೇ ಇದೆ, ನಾವೇ ತಂದುಕೊಳ್ಳೋದು ಅದನ್ನು.
ದುಡಿಬೇಕು, ಹ್ಮ್
ದುಡಿಬೇಕು, ಕಷ್ಟಪಟ್ಟು ಶ್ರಮಪಟ್ಟು. ನಾನು ನನ್ನ ಹಸ್ತನ ನಂಬಿರೋನು, ನನ್ನ ಕೈಯನ್ನು ನಂಬನು.
ಹ್ಮ್ ಹ್ಮ್.
ನಾನು ದುಡಿದ್ರೆ ಅನ್ನ.
ಅದಕ್ಕೆ ಕಣ್ಮುಂದೆ ಇರುವಂತಹ ಅವಕಾಶಗಳನ್ನು ಬಿಡಬಾರ್ದು.
ಹೌದು, ಬಳಸ್ಕೋಬೇಕು.
ಹ್ಮ್.
ನಮಗೆ ಬೇಕಾಗಿರೋದನ್ನ ನಾವು ಫಿಲ್ಟರ್.
ಬಳಸ್ಕೋಬೇಕು, ಶ್ರಮ ಪಡಬೇಕು.
ಮಾಡ್ಕೊಂಡು ತಗೋಬೇಕು. ಎಲ್ಲ ಸಮಾಜದಲ್ಲಿ ಎಲ್ಲವೂ ಇದೆ, ಕೆಟ್ಟದ್ದು ಒಳ್ಳೆಯದು ಎಲ್ಲವೂ ಇದೆ.
ಹ್ಮ್ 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 ಹ್ಮ್
ನಮಗೇನು ಬೇಕಾದ್ರೂ ನಾವು ಆಯ್ಕೆ ಮಾಡ್ಕೋಬೇಕು. ಆ ಒಂದು ನಿಟ್ಟಿ ಹೌದು, ಆ ಒಂದು ನಿಟ್ಟಿನಲ್ಲಿ ತುಂಬ ಒಳ್ಳೆಯ ಜನಗಳ ಜೊತೆ, ಸಾಹಿತಿಗಳ ಜೊತೆ, ವಿದ್ವಾಂಸರ ಜೊತೆ, ಆರ್ಥಿಕ ತಜ್ಞರ ಜೊತೆ ನಾನು ಸ್ವಲ್ಪ ಒಡನಾಟ ಇಟ್ಕೊಂಡಿದ್ದೀನಿ.
ಅದಕ್ಕೆ ಒಳ್ಳೆಯದ್ರ ಕಡೆಗೆ ಹೆಚ್ಚಾಗಿ ಗಮನ ಹರಿಸ್ಬೇಕು. ಹ್ಮ್ ಬೆರಿಬೇಕು. ಹ್ಮ್
ನನಗೂ ತುಂಬ ಅನುಕೂಲ ಆಗಿದೆ ಅದರಿಂದ.
ಕಲಿಸಿದ್ದೀರಾ, ಒಳ್ಳೆ ಮಾರ್ಗದಲ್ಲಿ ನಡೀಲಿಕ್ಕೆ ಅವ್ರಿಗೂ ಕೂಡ ಸಹಕರಿಸಿದ್ದೀರಾ. ಜೊತೆಗೆ ಈಗ್ಲೂ ಶಿಕ್ಷಕರು ಸಾಮಾನ್ಯ ಸುಮ್ಮನೆ ಕೂರಲ್ಲ, ನನಗೆ ತಿಳಿದಿರೋ ಹಾಗೆ.
ನಾನು ನಿವೃತ್ತಿಯಾದ ನಂತರ ನನಗೆ ಸಮಯವನ್ನು ಸರಿದೂಗಿಸೋದು ತುಂಬ ಕಷ್ಟವಾಯ್ತಾ ಇತ್ತು. ನಾವು ಸೇವಿಸುವ ಆಹಾರದ ಬಗ್ಗೆ, ರೂಢಿಸಿಕೊಂಡಿರುವ ಅಭ್ಯಾಸಗಳ ಬಗ್ಗೆ ಸ್ವಲ್ಪ ಜನಕ್ಕಾದ್ರು ಆರೋಗ್ಯ ಕೊಡಬೇಕು, ನಮಗೂ ಆರೋಗ್ಯ ಸಿಗಬೇಕು, ನಾವು ಇನ್ನು ನಾಲ್ಕಾರು ವರ್ಷ ಬದುಕಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅದರ ಬಗ್ಗೆ ಒಂದು ಟೂ ಇಯರ್ಸಿಂದ ಅಧ್ಯಯನ ಮಾಡಿದೆ ನಾನು.
ಹ್ಮ್ ಹ್ಮ್
ಅಧ್ಯಯನ ಮಾಡಿದಾಗ ಮನುಷ್ಯನಿಗೆ ಮೊದಲನೇದೇ ಆಹಾರ, ಎರಡನೇದು ಗಾಳಿ, ಮೂರನೇದು ನೀರು.
ಹ್ಮ್ ಹ್ಮ್
ಈ ರೀತಿ ಏನು ನಾವು ಸಂಬಂಧಪಟ್ಟಂಗಿದೆ ಈ ಆಹಾರದ ಬಗ್ಗೆ ಕಲುಷಿತ ವಾತಾವರಣದಲ್ಲಿ ನಾವು ಜೀವಿಸ್ತಾ ಇದ್ದೀವಿ.
ಹ್ಮ್
ನಮಗೆ ಆರೋಗ್ಯವಾಗಿರೋದಕ್ಕೆ ಆಹಾರನೇ ಮುಖ್ಯ. ನಾವು ಔಷಧಿಯನ್ನೇ ಆಹಾರವಾಗಿ ತಿಂತಾ ಇದ್ದೀವಿ ಈಗ ಅನ್ನೋ ದೃಷ್ಟಿನಲ್ಲಿ ಯೋಚನೆ ಮಾಡಿ ಬೆಳಿಗ್ಗೆ ಏಳುವರೆಗೆ ನಾವು ಡ್ಯೂಟಿಗೆ ಹೋಗೋಕ್ಕೆ ರೆಡಿಯಾದರೆ ಸಂಜೆ ಆರು ಆರೂವರೆಗೆ ಮನೆಗೆ ಬರ್ತಾಯಿದ್ವಿ. ಆ ಮಧ್ಯದ ಬಿಟ್ವೀನಲ್ಲಿ ಕಾಲ ಕಳೆಯೋಕ್ಕೆ ಆಗ್ತಾ ಇರಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿ ಇವಾಗ ನಾನೊಂದು ಅಕ್ಷಯ ಫುಡ್ ಇಂಡಸ್ಟ್ರಿ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ ಮೇಡಮ್.
ಹ್ಮ್ ಹ್ಮ್ ಏನು ವಿಶೇಷ ಅದ್ರದ್ದು?
ಎಣ್ಣೆನೇ ಮೇನ್ ಮೇಡಮ್. ಎಣ್ಣೆ ಇಲ್ದಲೆ ಅಡುಗೆ ಮಾಡೋದಿಲ್ಲ ಯಾರೂ.
ಮಾಡಲ್ಲ.
ಈಗ ಈಗ ಸಿಕ್ ಈಗ ಎಕ್ಸಾಂಪಲ್ಗೆ ನಾವು ಹಿಂದೆ ಎಲ್ಲ ಈ ಹುಚ್ಚೆಳ್ಳೆಣ್ಣೆ ಅಂತ ತಿಂತಾಯಿದ್ವಿ, ಕಡಲೆಕಾಯಿ ಎಣ್ಣೆ ತಿಂತಾಯಿದ್ವಿ, ನೂರಕ್ಕೆ ನೂರು ಪರ್ಸೆಂಟು ಒಳ್ಳೆಯ ಆಹಾರ ಸಿಗ್ತಾಯಿತ್ತು.
ಯಾವ ಥರದ ಎಣ್ಣೆ ಬಳಸಬೇಕು ಅಂತ? ಹ್ಮ್
ಇವಾಗೆಲ್ಲ ಕೆಮಿಕಲ್ ರಹಿತವಾದ್ದು ಯಾವುದೂ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ನಾವು ಆಹಾರ ಧಾನ್ಯಗಳು ಬೆಳೆಯೋಕ್ಕೂ ಸಹ ಶುಂಠಿ ಆಗಲಿ, ಒಂದು ಕೋಸಾಗಲಿ, ತರಕಾರಿಗಳಾಗಲಿ, ಅದಕ್ಕೆ ವಿಪರೀತ ನಾವು ಔಷಧಿಯನ್ನು ಸಿಂಪಡಿಸ್ತೀವಿ.
ಕರೆಕ್ಟ್. ಈಗ ನಿಮ್ಮ ಈ ಫುಡ್ ಇಂಡಸ್ಟ್ರಿನಲ್ಲಿ ಏನೇನು ಮಾಡ್ತಾ ಇದ್ದೀರಾ?
ಗಾಣದ ಎಣ್ಣೆ ತಯಾರು ಮಾಡ್ತಾ ಇದ್ವಿ. ಅದಕ್ಕೆ ನಂಬರ್ ಒನ್ ಗ್ರೇಡ್ ಕೊಬ್ಬರಿ ತರ್ತಾ ಇದ್ವಿ.
ಹ್ಮ್ ಹ್ಮ್
ತಿಪ್ಟೂರಿಂದ ಕೊಬ್ಬರಿ ತರ್ತೀವಿ, ನಂಬರ್ ಒನ್ ಗ್ರೇಡ್.
ಹ್ಮ್
ಕೊಬ್ಬರಿನಲ್ಲೂ ನಾಲ್ಕೈದು ಗ್ರೇಡ್ ಬರುತ್ತೆ, ನಾವು ನಂಬರ್ ಒನ್ ಗ್ರೇಡನ್ನು ಬಳಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಅದರಿಂದ ಕೊಬ್ಬರಿ ಎಣ್ಣೆನ ತಯಾರು ಮಾಡಿ ಕೊಬ್ಬರಿ ಎಣ್ಣೆನ ಅಡುಗೆಗೆ ಕೆಲವರು ಬಳಸ್ತಾರೆ, ಅದನ್ನು ಬಳಸೋದಕ್ಕೆ ರೆಕಮೆಂಡ್ ಮಾಡ್ತಾ ಇದ್ವಿ. ಕೊಲೆಸ್ಟ್ರಾಲ್ ಸ್ವಲ್ಪ ಕಡಿಮೆ ಇರುತ್ತೆ. ಅದ್ರ ಜೊತೆಗೆ ಕಡಲೆ ಬೀಜ ತರ್ತಾ ಇದ್ವಿ. ಕಡಲೆ ಬೀಜದ ಎಣ್ಣೆ ಒರಿಜಿನಲ್ ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ಶುದ್ಧವಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅವ್ರ ವ್ಯಕ್ತಿಗಳಿಗೆ ಯಾರ್ಯಾರು ಅನುಮಾನ ಇದ್ದರೆ ಅವ್ರ ಎದುರುಗಡೆನೇ ತಯಾರು ಮಾಡಿಕೊಡ್ತೀವಿ, ಆವಾಗಲೇ ರೆಡಿ ಮಾಡಿಕೊಡ್ತೀವಿ. ಒಂದು ಟ್ವೆಂಟಿ ಮಿನಿಟ್ಸ್ ಟೈಮ್ ತಾಡ್ತೀವಿ.
ಹ್ಮ್
ಅದರಲ್ಲಿ ಅಲ್ಲೇ ನಮ್ಮ ಹತ್ರ ರಾ ಮೆಟೀರಿಯಲ್ಲು ಇರುತ್ತೆ, ಕಡಲೆ ಬೀಜ, ಕೊಬ್ಬರಿ ಅಲ್ಲೇ ತಗೊಂಡು ಅಲ್ಲೇ ಮಾಡಿಸ್ಕೋಬೋದು.
ಹ್ಮ್ ಅಲ್ಲೇ ತಗೊಂಡು ಅಲ್ಲೇ ಮಾಡಿಸ್ಕೊಬರೋದು.
ಇಲ್ಲ ಅವರೇ ಬೀಜಗಳನ್ನ ತಂದು ಕೊಟ್ಟರು ಮಾಡಿಕೊಡ್ತೀವಿ.
ಹ್ಮ್ ಮಾಡಿಕೊಡ್ತೀರ.
ನಾವು ಮಾಡಿ ರೆಡಿ ಇಟ್ಟಿರ್ತೀವಿ.
ಬೇರೆ ಯಾವ ಎಣ್ಣೆ ಅಲ್ಲಿ ಮತ್ತೆ ಯಾವುದನ್ನು ಮಾಡ್ತಿದ್ದೀರಾ?
ನಾವು ಸೂ ಸೂರ್ಯಕಾಂತಿ ಎಣ್ಣೆ ಮಾಡ್ತಾಯಿದ್ವಿ.
ಹ್ಮ್
ಆಮೇಲೆ ಇದರಲ್ಲೆಲ್ಲ ಕೆಲವು ವೇಸ್ಟ್ ಆಯಿಲ್ ಬರುತ್ತೆ ಲಾಸ್ಟಿಗೆ, ಅದನ್ನೆಲ್ಲ ಮಿಕ್ಸ್ ಮಾಡಿ ದೀಪದ ಎಣ್ಣೆ ಅಂತ ಮಾಡ್ತಾಯಿದ್ವಿ. ಈಗ ಒಂದು ನಾಲ್ಕು ಐಟಮ್ ಮಾಡಿದ್ವಿ. ಅದ್ರ ಜೊತೆ ನಾನು ಆರ್ಗ್ಯಾನಿಕ್ ಫುಡ್ಡನ್ನು ಪ್ರಿಪೇರ್ ಮಾಡಬೇಕು ಅಂತ ಇದ್ದೀನಿ ಮುಂದಿನ ದಿನಗಳಲ್ಲಿ.
ಹ್ಮ್
ಇವಾಗ ಕೇವಲ ಪ್ರಾರಂಭ ಮಾಡಿ ಒಂದೂವರೆ ತಿಂಗಳಾಗಿದೆ. ಆರೋಗ್ಯ ದೃಷ್ಟಿಯಿಂದಲೇ ಅದನ್ನು ಮಾಡಿರೋದು.
ಸ್ವಲ್ಪ ನಮ್ಮ ಕೈಲಿ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕಾರುವೆ ಆರೋಗ್ಯದ ಬಗ್ಗೆ ತಿಳುವಳಿಕೆ ಕೊಡೋದು, ಅಡಿಗೆ ಎಣ್ಣೆ ಬಗ್ಗೆ ವಿವರವಾದ ಅವರಿಗೆ ತಿಳುವಳಿಕೆ ಕೊಟ್ಟು ಈ ಎಣ್ಣೆನ ಅದು ಐದು ಲೀಟರ್ ಬಳಸ್ತಾ ಇದ್ರು ಒಂದು ಫ್ಯಾಮಿಲಿನಲ್ಲಿ, ಬೇರೆ ಯಾವುದೇ ಪ್ಯಾಕೆಟ್ ಎಣ್ಣೆ ಬಳಸ್ತಾ ಇದ್ದಾರೆ ಅಂದ್ರೆ ಇದನ್ನ ಎರಡು ಲೀಟರ್ ಬಳಸಿ, ಕಡಿಮೆ ಬಳಸಿ, ಹಣ ಜಾಸ್ತಿ ಆದ್ರೆ ಆದ್ರೆ ನಿಮಗೆ ಆರೋಗ್ಯ ಸಿಗುತ್ತೆ. ಆದಷ್ಟು ನೀವು ಸಾವಯವ ಆಹಾರ ಧಾನ್ಯಗಳನ್ನ ಅಂತ ಹೇಳ್ಬಿಟ್ಟು ಆರ್ಗ್ಯಾನಿಕ್ ಫುಡ್ ಮಾಡಬೇಕು ಅಂತ ಇದ್ದೀನಿ. ಆಮೇಲೆ ಆಲೆಮನೆ ಬೆಲ್ಲ, ಯಾವುದೇ ಕೆಮಿಕಲ್ ರಹಿತವಾದಂಥ ಆಲೆಮನೆ ಬೆಲ್ಲದ ಪೌಡ್ರ್ ಸಿಗುತ್ತೆ ಮೇಡಮ್, ಅದನ್ನು ಬಳಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಅದನ್ನು ಮುಂದಿನ ದಿನಗಳಲ್ಲಿ ಆರ್ಗ್ಯಾನಿಕ್ ಫುಡ್ಡನ್ನು ಮಾರಾಟ ಮಾಡಬೇಕು, ಅವ್ರಿಗೆ ತಿಳುವಳಿಕೆ ಕೊಡಬೇಕು. ಆದಷ್ಟು ನಮ್ಮ ಕೈಲಿ ಎಷ್ಟು ಜನಕ್ಕೆ ಆಗುತ್ತೋ ಅಷ್ಟು ಜನಕ್ಕೆ ಸಮಾಜಕ್ಕೆ ಒಂದು ಉತ್ತಮವಾದ ಆರೋಗ್ಯ ಕೊಡುವಂಥ ನಿಟ್ಟಿನಲ್ಲಿ ಯೋಚನೆ ಮಾಡಿ ನಾನೀಗ ಅಕ್ಷಯ ಫುಡ್ ಇಂಡಸ್ಟ್ರಿ ಅಂತ ಹೇಳ್ಬಿಟ್ಟು ರಿಂಗ್ ರೋಡ್ ಪಕ್ಕ ಪ್ರಾರಂಭ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಿಮಗೆ ಶುದ್ಧವಾದ ಅಡಿಗೆ ಎಣ್ಣೆಗಳು ಸಿಗುತ್ತೆ ನಮ್ಮ ಹತ್ರ.
ಸಿಗುತ್ತೆ. ನಿಮ್ಮ ಈ ಸೇವೆಯನ್ನು ಗುರುತಿಸಿ ಪ್ರಶಸ್ತಿ ಪುರಸ್ಕಾರಗಳಂತೂ ಬಂದೇ ಬಂದಿರುತ್ತೆ.
ರಾಜ್ಯ ಮಟ್ಟದ ಮತ್ತು ರಾಷ್ಟ್ರ ಮಟ್ಟದ ಕ್ರೀಡಾಪಟು ಆಗಿದ್ದೀನಿ. ವಾಲಿಬಾಲ್ ಪ್ಲೇಯರು ಮತ್ತು ಕಬಡ್ಡಿ ಪ್ಲೇಯರು, ಅದಲ್ಲದೆ ಕುಸ್ತಿ, ಈಜು, ಇದರಲ್ಲೆಲ್ಲ ಹತ್ತಾರು ಪ್ರಶಸ್ತಿಗಳು ಬಂದಿದೆ. ಮತ್ತು ನಾನು ಚಿಕ್ಕಂದಿನಿಂದಲೇ ಒಳ್ಳೆ ಕಬಡ್ಡಿ ಪ್ಲೇಯರ್ ಆಗಿದ್ದೆ. ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟದಲ್ಲಿ ಹತ್ತಾರು ಬಾರಿ ಪ್ರಶಸ್ತಿಗಳನ್ನ ಪಡೆದಿದ್ದೀನಿ. ಅದಲ್ಲದೆ ನಾಟಕ ಅಭಿನಯ, ಜೆ ಒ ನಾರಾಯಣ ಸ್ವಾಮಿಯವರ ರಚನೆಯ ನಾಟಕ ಮಾಡಿದ್ದೀನಿ, ಸಾಮಾಜಿಕ ನಾಟಕ. ಆಮೇಲೆ ನಿಕೋಲಸ್ ಅಂತ ಒಬ್ಬರು ನಿರ್ದೇಶಕರಿದ್ದರು ನಾಟಕದ, ಅವರ ಅಂಡರಲ್ಲಿ ಒಂದು ಎರಡು ಮೂರು ನಾಟಕ ಮಾಡಿದ್ದೀನಿ. ಸಾಮಾಜಿಕ ನಾಟಕಗಳು ಮತ್ತು ಪೌರಾಣಿಕ ನಾಟಕಗಳಲ್ಲಿ ಅಭಿನಯಿಸಿದ್ದೀನಿ. ಇದಲ್ಲದೆ ನನಗೆ ಜನಮೆಚ್ಚಿದ ಶಿಕ್ಷಕ, ಜನಪ್ರಿಯ ಶಿಕ್ಷಕ, ಅತ್ಯುತ್ತಮ ಸಮಾಜ ಸೇವಕ, ಉತ್ತಮ ಕ್ರೀಡಾಪಟು, ಈ ರೀತಿ ಹಲವಾರು ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಪ್ರಶಸ್ತಿಗಳು ಇದುವರೆಗೂ ನನಗೆ ಬಂದಿವೆ.
ವಿಶ್ರಾಂತ ಜೀವನ ಅಂತಂದ್ರೆ ಮತ್ತೆ ಸಮಾಜವನ್ನ ತಿದ್ದುವಂತಹ ಕೆಲಸವನ್ನ ಅವರು ಮಾಡೇ ಮಾಡ್ತಾರೆ. ಆ ಒಂದು ನಿಟ್ಟಿನಲ್ಲಿ ನೀವು ಸಹ ಕೆಲಸ ಮಾಡ್ತಿದ್ದೀರಿ, ಬೇರೆ ಬೇರೆ ಸಂಘಟನೆಗಳ ಮೂಲಕ ಸಮಾಜದ ಒಳಿತಿಗಾಗಿ ದುಡಿತಾ ಇದ್ದೀರಿ. ಹೀಗೆ ನಿಮ್ಮ ಸೇವೆ ಮುಂದುವರಿಲಿ, ಎಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಕಾರ್ಯಕ್ರಮ ಮುಗಿಸೋಣ. ನಮಸ್ಕಾರ.
ನಮಸ್ಕಾರ.
ಪ್ರೀತಿಯ ಕೇಳುಗರೆ, ಆಕಾಶದೀಪ ಕಾರ್ಯಕ್ರಮದಲ್ಲಿ ಇದುವರೆಗೆ ನಿವೃತ್ತ ಮುಖ್ಯೋಪಾಧ್ಯಾಯರು ಹಾಗೂ ಸಮಾಜಮುಖಿ ಕೆಲಸಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಹಾಸನದ ಬೀರೇಗೌಡ ಇವರೊಂದಿಗೆ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಸುಜಾತ ಎಫ್ ತಳವಾರ್. ಇದಾಗಿತ್ತು ಇಂದಿನ ಆಕಾಶದೀಪ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದಲ್ಲಿ. ಎಲ್ಲರಿಗೂ ನಮಸ್ಕಾರ.